ಫ್ರೆಂಡ್ಸ್, ಹಳ್ಳಿ ಕಡೆ ಬೆಳೀತಾರೆ ನೋಡಿ ಪಪ್ಪಾಯ ಎಷ್ಟು ಚೆನ್ನಾಗಿರುತ್ತ. ನಾವು ಊರಿಂದ ಊರಿಗೆ ಹೋಗಿದ್ದು, ಒಂದು 4 ಪಪ್ಪಾಯ ಎತ್ಕೊಂಡ್ಬಂದಿದ್ವಿ, ಎಲ್ಲ ಕಟ್ ಮಾಡ್ಕೊಂಡು ತಿಂದಿದ್ದಾರೆ. ಈಗ ಒಂದು ಐತೆ ನೋಡಿ ಹಳಸಿನಣ್ಣು, ಎಷ್ಟು ಚೆನ್ನಾಗಿದೆ ಅಂತಂದರೆ ಅಷ್ಟು ಚೆನ್ನಾಗಿದೆ. ಅರ್ಧ ಕಟ್ ಮಾಡಿ ಇದಕ್ಕೆ ಹಾಕಿದ್ದಾರೆ, ಇನ್ನೊಂದು ಅರ್ಧ ಹಾಗೆ ಇದೆ. ಬಹಳ ಸ್ವೀಟಾಗಿರುತ್ತೆ ಫ್ರೆಂಡ್ಸ್, ಎಷ್ಟು ಸ್ವೀಟಾಗಿರುತ್ತೆ ಅಂತಂದರೆ ಅಷ್ಟು ಸ್ವೀಟಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಹಳ್ಳಿ ಕಡೆ ಫ್ರೆಂಡ್ಸ್ ತಿನ್ನಬೇಕು ಅಂತಂದರೆ ಇಲ್ಲಿ ನಾವು ಕೊಂಡ್ಕೊಂಡು ತಿಂದರೆ ಒಂದು ಎರಡು ತಿನ್ಬೋದು ಅಷ್ಟೇ. ಹಳ್ಳಿ ಕಡೆ ಆದರೆ ಏನು ಬೇಕಾದರೂ ಸಿಗುತ್ತೆ ಫ್ರೆಂಡ್ಸ್, ತಿಂತಾ ಇದ್ದರೆ ನಿಜವಾಗ್ಲೂ ಅಷ್ಟು ಸ್ವೀಟಾಗಿರ್ತವೆ. ಪಪ್ಪಾಯ ನೋಡಿ ಫ್ರೆಂಡ್ಸ್, ಏನು ಕಲರ್ಫುಲ್ ಆಗಿದೆ ಅಂತ. ಇಂಥ ಮರದಲ್ಲೇ ಕಿತ್ಕೊಂಡ್ಬಂದಿರೋದು ಪಪ್ಪಾಯ ಗಿಡದಲ್ಲಿ, ಎಷ್ಟು ಚೆನ್ನಾಗಿದೆ
ನೋಡಿ ಫ್ರೆಂಡ್ಸ್. ಟೊಮೆಟೊ ಫ್ರೆಶ್ ಆಗಿರುವ ಟೊಮೆಟೊ ಊರಿಂದ ತಂದಿರೋದು, ಈಗ ತಾನೇ ಹಾಕ್ಕೊಂಡು ಬಂದರು ಊರಿಂದ. ತುಂಬಾ ಚೆನ್ನಾಗಿದೆ. ಹೀಗೆ ಇದನ್ನು ನಾನು ಚೀಲದ ಮೇಲೆ ಹಾರಾಕ್ಬಿಡ್ತೀನಿ, ತುಂಬ ದಿನ ಇರುತ್ತೆ.
Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತು ಒಂದು 20 ಜನಕ್ಕಾಗುವಷ್ಟು ತೊಗರಿಬೇಳೆ ಸಾಂಬಾರನ್ನು ನಾನು ಮಾಡಿ ತೋರಿಸ್ತಾ ಇದ್ದೀನಿ. ಇದು ರೈಸ್ಗೂ ಮುದ್ದೆಗೂ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. 20 ಜನಕ್ಕೆ ಅಂತಂದರೆ ನಾನು ಹಬ್ಬದ ಊಟಕ್ಕೆ ನಾನು ಮಾಡ್ತಾಯಿರೋದು. 4 ಟೊಮೆಟೊ ಹೆಚ್ಚಾಕಿದ್ದೀನಿ ನೋಡಿ, 42 ಹಸಿಮೆಣಸಿನ್ಕಾಯಿ ಹಾಕಿದ್ದೀನಿ, ಒಂದು 3 ಬದನೆಕಾಯನ್ನು ಹಚ್ಚಾಕಿದ್ದೀನಿ. ಅದನ್ನು ತೋರಿಸಲಿಲ್ಲ, ಹಬ್ಬದ ಊಟದಲ್ಲಿ ತುಂಬಾ ಕೆಲಸ ಇರುತ್ತೆ ಅಂತ ಹೇಳಿ ಎಲ್ಲನೂ ಬೇಯಿಸ್ಕೊಳ್ತಾ ಇದ್ದೀನಿ. ಬೆಂದಾದಮೇಲೆ ನೋಡಿ, ಆ ಬಟ್ಲಲ್ಲಿ ಅರ್ಧ ಬಟ್ಲಿಗೆ ಹಾಕಿದ್ದೀನಿ ನಾನು ತೊಗರಿಬೇಳೆನ. ಬೇಳೆ ಹಾಕಿದ್ರೇ ತುಂಬ ಚೆನ್ನಾಗಿರೋದು. ಸ್ವಲ್ಪ ಕಾಯಿ ಕೂಡ ನಾನು ಹಸಿ ಕೊಬ್ಬರಿ ಒಂದು ಅರ್ಧ ಹೋಲಿನಷ್ಟು ಕೊಬ್ಬರಿ ಕೂಡ ಹಾಕಿದ್ದೀನಿ. ಹಾಕಿ ಈ ಸಾಂಬಾರನ್ನು ನಾನು ಬೇಯಿಸ್ಕೊಳ್ತಾ ಇದ್ದೀನಿ. ಉಪ್ಪು ಹಾಕಿ ಬೇಯಿಸಿದ್ದೀನಿ ನೋಡಿ. ಬೇಯಿಸಿದ್ದಾದಮೇಲೆ ಎಲ್ಲನೂ ಕೂಡ ನೀರನ್ನು ಬಗ್ಗಿಸ್ಬಿಟ್ಟಿದ್ದೀನಿ ಒಂದು ಪಾತ್ರೆಗೆ. ಚಿಕ್ಕ ಪಾತ್ರೆಗೂ ಸ್ವಲ್ಪ ಬಗ್ಗಿಸಿದ್ದೀನಿ. ಅದಕ್ಕೆ ಹುಣಸೆಹಣ್ಣು ನೋಡಿ, ಒಂದು ದಪ್ಪದಾದಂತಹ ಹುಣಸೆಹಣ್ಣು ಗಾತ್ರ ನಾನು ಹುಣಸೆಹಣ್ಣು ಹಾಕ್ತಾಯಿದ್ದೀನಿ ನೋಡಿ. ಕಾಯಿ ಬೇಯಿಸಿರೋದನ್ನು ತೆಗೆದಿಟ್ಕೊಂಡಿದ್ದೀನಿ ಅರ್ಧ ಹೋಲಷ್ಟು. ಒಂದು ಈರುಳ್ಳಿ ಅವು ಸ್ಟವ್ ಮೇಲೆ ನಾನು ಹುರಿದಿಟ್ಕೊಂಡಿದ್ದೀನಿ. ಮತ್ತು ಒಂದು ಬೆಳ್ಳುಳ್ಳಿ, ಒಂದು ಸ್ಪೂನಷ್ಟು ಮಿಕ್ಸ್ ಮಸಾಲೆ ಪುಡಿ ತೆಗೆದಿಟ್ಕೊಂಡಿದ್ದೀನಿ. ಈಗ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಫಸ್ಟು ಕಾಯಿನ ಮಿಕ್ಸ್ ಮಾಡ್ಕೊಂಬಿಡೋಣ. ನೋಡಿ, ಅದು ಕಾಯಿ ಮಿಕ್ಸ್ ಆಗಿದೆ. ಈಗ ಬೆಳ್ಳುಳ್ಳಿ, ಮಸಾಲೆ ಪುಡಿ ಒಂದು ಸ್ಪೂನ್ ಆದರೆ ಸಾಕು ಮಸಾಲೆ ಪುಡಿ. ಈಗ ತರಕಾರಿ ಮತ್ತು ಹಸಿಮೆಣಸಿನ್ಕಾಯಿ ಮಾತ್ರ ನಾನು ಮೊದಲು ಹಾಕ್ಕೊಂಡು ರುಬ್ಕೊಳ್ತಾ ಇದ್ದೀನಿ.
ಈಗ ಅಷ್ಟು ಮಾತ್ರ ನಾವು ರುಬ್ಬೋಣ. ನೋಡಿ, ಮಿಕ್ಸ್ ಆಯ್ತಲ್ಲ. ಈಗ ಅದನ್ನು ಅದೇ ಪಾತ್ರೆಗೆ ತೆಗೆದುಕೋಬೋದು. ಈಗ ಅದೇ ಸುಟ್ಟ ಈರುಳ್ಳಿನ ಕೂಡ ನಾನು ಒಂದು ರೌಂಡ್ ಹಾಕ್ಕೊಳ್ತಾ ಇದ್ದೀನಿ. ಈಗ ಅದೇ ಪಾತ್ರೆಗೆ ನಾನು ಒಂದು ಸೈಡ್ಗೆ ತೆಗೆದಿಡ್ತಾ ಇದ್ದೀನಿ. ಈಗ ಬೇಳೆ ಎಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಬಿಡೋಣ. ನೀರು ಹಾಕಿ ನಾವು ಬೇಯಿಸಿದ ನೀರನ್ನೇ ಉಪಯೋಗಿಸ್ಕೋಬೇಕು, ತಣ್ಣೀರು ಉಪಯೋಗಿಸ್ಕೋಬಾರ್ದು. ಅದರ ಜೊತೆಗೆ ನಾನು ಸ್ವಲ್ಪ ಅರ್ಶಿನ ಪುಡಿ ಅಂತಂದರೆ ಒಂದು 1/4 ಸ್ಪೂನಷ್ಟು ಅರ್ಶಿನ ಪುಡಿನ ಸೇರಿಸ್ತಾ ಇದ್ದೀನಿ. ಈಗ ಮಿಕ್ಸ್ ಮಾಡ್ಕೊಂಬಿಡೋಣ. ನೋಡಿ, ಬೇಳೆ ಕೂಡ ಮಿಕ್ಸ್ ಆಯಿತು. ಹುಣಸೆ ಹುಳಿ ಕೂಡ ನಾನು ಕಿವುಚಿಬಿಟ್ಟು ಆ ರಸ ಕೂಡ ನಾನು ಅದಕ್ಕೆ ಹಾಕ್ತಾಯಿದ್ದೀನಿ. ಈಗ ಎಲ್ಲ ಮಿಕ್ಸ್ ಮಾಡ್ಕೊಂಬಿಡೋಣ. ನೀರನ್ನು, ಬೇಳೆ ಬೇಯಿಸಿರುವಂಥ ನೀರನ್ನೇ ನಾವು ಉಪಯೋಗಿಸ್ಕೋಬೇಕಾಗುತ್ತೆ. ನಾವು ಸ್ವಲ್ಪ ಗಟ್ಟಿಗಾದರೂ ಮಾಡ್ಕೋಬೋದು, ಸ್ವಲ್ಪ ತೆಳ್ಳಗಾದರೂ ಮಾಡ್ಕೋಬೋದು. ಗಟ್ಟಿ ಇದ್ದರೆ ಮುದ್ದೆಗೆ ಚೆಂದ, ಸ್ವಲ್ಪ ತೆಳ್ಳಗಿದ್ದರೆ ರೈಸ್ಗೆ ಚೆಂದ, ತುಂಬಾ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್. ಈಗ ನಾವು ಮಿಕ್ಸ್ ಮಾಡ್ಕೊಂಬಿಡೋಣ. ನೋಡಿ, ಅಷ್ಟು ಗಟ್ಟಿ ಇದೆ. ಇನ್ನೂ ಒಂದು ಸ್ವಲ್ಪ ನೀರು ಸೇರಿಸೋಣ, ಯಾಕಂದರೆ ನಾನು ರೈಸ್ಗೆ ಮಾಡ್ತಾಯಿರೋದು. ಸಾಕಷ್ಟು ನೀರು. ನಾನು ಒಂದು 6 ಚೆಂಬಿನಷ್ಟು ನೀರನ್ನು ಹಾಕ್ಕೊಂಡಿದ್ದೆ ಬೇಯಿಸೋಕ್ಕೆ. ನಾನು ಡೈಲಿ ಉಪಯೋಗಿಸುವಂಥ ಚೆಂಬಲ್ಲೇ ಒಂದು 6 ಚೆಂಬು, ಚಿಕ್ಕ ಚೆಂಬು. ಈಗ ನಾವು ಈ ಸಾಂಬಾರನ್ನು ಕುದಿಸ್ಕೊಳ್ಳೋಣ. ಚೆನ್ನಾಗಿ ಕುದಿಬೇಕು. ಕುದಿ ಬಂದ ಮೇಲೆ ಒಂದು 5 ನಿಮಿಷ ಕುದ್ರೆ ಸಾಕು ಸಾಂಬಾರು, ತುಂಬ ಹೊತ್ತು ಕುದಿಸಂಗಿಲ್ಲ. ಅಷ್ಟರಲ್ಲಿ ಅದು ಕುದಿ ಬರೋ ಅಷ್ಟರಲ್ಲಿ ನಾವು ಒಗ್ಗರಣೆ ಮಾಡ್ಕೊಳ್ಳೋಣ. ನೋಡಿ, ಒಂದು 5 ಸ್ಪೂನಷ್ಟು ನಾನು ಆಯಿಲನ್ನು ತೆಗೆದುಕೊಂಡಿದ್ದೀನಿ. ಯಾಕಂದರೆ ಸಾಂಬಾರು ಜಾಸ್ತಿ ಇದೆ, ಒಂದು 20 ಜನಕ್ಕಾಗುವಷ್ಟು ಸಾಂಬಾರು ಮಾಡಿರೋದು ಹಬ್ಬದ ಊಟಕ್ಕೆ ಅಂತ. ಸ್ವಲ್ಪ ಉಪ್ಪನ್ನು ಸೇರಿಸಿದ್ದೀನಿ, ಕಲ್ಲುಪ್ಪು, ಮತ್ತು ಸ್ವಲ್ಪ ಸಾಸಿವೆ ಸೇರಿಸ್ತಾ ಇದ್ದೀನಿ. ಮತ್ತು ಈರುಳ್ಳಿ ಒಂದು ಸ್ವಲ್ಪ ಸೇರಿಸ್ತಾ ಇದ್ದೀನಿ. ಮತ್ತು ಕರಿಬೇವಿನ ಸೊಪ್ಪು ಒಂದು ಸ್ವಲ್ಪ ಸೇರಿಸ್ತಾ ಇದ್ದೀನಿ. ಈಗ ಇಷ್ಟನ್ನು ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಸ್ವಲ್ಪ ಕಪ್ಪಗಾಗೋ ಥರ ಫ್ರೈ ಮಾಡಿಕೊಂಡ್ರೆ ಒಳ್ಳೆಯದು. ನೋಡಿ, ಸಾಂಬಾರು ಸ್ವಲ್ಪ ಉಕ್ತಾ ಇದೆ, ಚೆನ್ನಾಗಿ ಬೇಯ್ತಾ ಇದೆ.
ಚೆನ್ನಾಗಿ ಕುದಿ ಬರಬೇಕು. ಒಂದು 5 ನಿಮಿಷ ಕುದ್ರೆ ಚೆನ್ನಾಗಿರುತ್ತೆ ಸಾಂಬಾರು. ನೋಡಿ, ಆ ರೀತಿ ಆಗಬೇಕು. ಈರುಳ್ಳಿ ಎಲ್ಲ ಕೂಡ ಆ ರೀತಿ ಆದಾಗ ತುಂಬ ಚೆನ್ನಾಗಿರುತ್ತೆ. ಈಗ ನಾವು ಸಾಂಬಾರಿಗೆ ಸೇರಿಸೋಣ. ಸೇರಿಸ್ಬಿಟ್ಟು ನಾವು ಮುಚ್ಚಳನ 1 ನಿಮಿಷ ಮುಚ್ಚಳ ಮುಚ್ಚಿದರೆ ಅದರ ಘಮ ಎಲ್ಲ ಸಾಂಬಾರಿಗಾಗುತ್ತೆ. ಆನಂತರ ತೆಗೆದುಬಿಟ್ಟು ಚೆನ್ನಾಗಿ ಕಲಿಸ್ಕೊಳ್ಳೋಣ. ಈಗ ನಾವು ಕುದಿಸೋಣ ಒಂದು ಸ್ವಲ್ಪ ಹೊತ್ತು.
ಸ್ವಲ್ಪ ಕುದಿಸಿದರೆ ಸಾಂಬಾರು ಒಂದು ಸ್ವಲ್ಪ ಗಟ್ಟಿನೂ ಬರುತ್ತೆ.
ಯಾಕಂದರೆ ಮಿಕ್ಸ್ ಮಸಾಲೆ ಪುಡಿ ಎಲ್ಲ ಹಾಕಿರ್ತೀವಿ, ಅದರಿಂದಾಗಿ ನಾವು ಕುದಿಸಲೇಬೇಕು ಒಂದು 5 ನಿಮಿಷ. ಇನ್ನೇನು ರೆಡಿ ಆಗ್ತಾ ಬಂತು ಸಾಂಬಾರು. ತುಂಬ ತುಂಬಾ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್. ಪ್ಲೀಸ್ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡೋದನ್ನು ಮರೀಲೇಬೇಡಿ. ನಾನು ಊರಿಂದ ತಂದು ಇರುವಂತಹ ಟೊಮೆಟೊನ ನಾನು ಕಟ್ ಮಾಡಿ ಹಾಕಿರೋದು ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್ ಸಾಂಬಾರು. ಈಗ ರುಚಿ ನೋಡೋಂಗಿಲ್ಲ ನಾನು, ಯಾಕಂದರೆ ಹಬ್ಬದ ಊಟಕ್ಕೆ ದೇವರಿಗೆ ಎಡೆ ಹಾಕಿ ಮತ್ತೆ ರುಚಿ ನೋಡ್ಕೊಳ್ಳೋದು. ನಾವು ಏಕಾದಶಿ ಹಬ್ಬ ಅಂತಂದರೆ ಅತಿ ಶ್ರೇಷ್ಠವಾದಂತಹ ಹಬ್ಬ ನಮಗೆ, ಮನೆ ದೇವರ ಹಬ್ಬ. ಅದರಿಂದಾಗಿ ನಾವು ಯಾವುದೇ ತಿಂಡಿ ರುಚಿ ನೋಡೋ ಹಾಗಿಲ್ಲ ಪೂಜೆ ಆಗೋ ತನಕ. Thank you friends.